ಈ ಸಾರಿಗೆ ಕ್ಷೇತ್ರದಲ್ಲಿ ಎಷ್ಟು ವಾಹನಗಳಿದಾವಪ್ಪ ಅಂತೇಳಿ ನೋಡ್ಬಿಟ್ರೆ ಅದು ದಿನದಿನಕ್ಕೂ ಇವತ್ತು ವಿಪರೀತವಾಗಿ ರಿಜಿಸ್ಟ್ರೇಷನ್ಗಳಾಗ್ತಿರೋದು ನಿಮಗೂ ಗೊತ್ತು. ಇದೊಂದು ಪುಸ್ತಕ ನಿಮ್ಗೆಲ್ಲರಿಗೂ ಸಿಕ್ಕಿದೆ ಅಂತ ಅನ್ಕೊಂಡಿದ್ದೀನಿ. ನಿಮ್ಗೆಲ್ಲರಿಗೂ ಕೊಟ್ಟಿದ್ದೀರಾ, ಜೊತೆಲಿ ಇಲ್ಲ ಕೊಟ್ಟಿದ್ದೀನಿ. ಅದರಲ್ಲಿ 5ನೇ ಪುಟದಲ್ಲಿ ಕೆಲವು ಅಂಕಿ ಸಂಖ್ಯೆಗಳಿದ್ದಾವೆ, ಅದನ್ನು ನೀವು ಗಮನಿಸಿದ್ರಿ. ದೇಶದಲ್ಲಿ ಎಷ್ಟಿದೆ ವಾಹನಗಳು ಅನ್ನೋದಿದ್ದಾವೆ, ಕರ್ನಾಟಕ ರಾಜ್ಯದಲ್ಲಿ ನೀವು ಗಮನಿಸಿ 2ನೇ ಪ್ಯಾರಾದಲ್ಲಿ ನೋಡಿ. ಇದು 2023 ಜನವರಿಯಲ್ಲಿ ಇದ್ದಂತ ಅಂಕಿ ಸಂಖ್ಯೆ. ಇವತ್ತು ನಾವು 2024 ಸೆಪ್ಟೆಂಬರ್ ಕೊನೆಯಲ್ಲಿದ್ದೀವಿ. ಅಂದ್ರೆ ಹೆಚ್ಚು ಕಡಿಮೆ 20 ತಿಂಗಳು ಹಿಂದಿನ ಅಂಕಿಅಂಶ ಇದು. ಈಗಿನ್ನೂ ಜಾಸ್ತಿ ಆಗಿರುತ್ತೆ ಅನ್ನೋದನ್ನು ಗಮನಿಸಿರಿ. ಕರ್ನಾಟಕದಲ್ಲಿ 43,54,011 ಕಾರುಗಳಿದ್ದಾವೆ. 5,21,325 ಟ್ರಕ್ಕು ಮತ್ತು ಲಾರಿಗಳಿದ್ದಾವೆ. 6,35,511 ನಾಲ್ಕು ಚಕ್ರದ ಗೂಡ್ಸ್ ವಾಹನಗಳಿದ್ದಾವೆ. 2,15,625 ಮೂರು ಚಕ್ರದ ಗೂಡ್ಸ್ ವಾಹನಗಳಿದ್ದಾವೆ. 2,69,845 ಬಸ್ಸುಗಳಿದ್ದಾವೆ. 4,72,586 ಟ್ಯಾಕ್ಸಿಗಳಿದ್ದಾವೆ. 7,65,254 ಆಟೋ ರಿಕ್ಷಾಗಳಿದ್ದಾವೆ. ನೋಡ್ರಿ, ಈ ರೀತಿ ಅಂಕಿ ಸಂಖ್ಯೆಗಳು ಸ್ವಲ್ಪ ನಮ್ಮ ಕಣ್ಮುಂದೆ ತಂದುಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ. ಎಷ್ಟು ವಾಹನಗಳಿದ್ದಾವೆ ಅಂತ ಇದು ಒಟ್ಟು ಲೆಕ್ಕ ಮಾಡಿದ್ರೆ ಹೆಚ್ಚು ಕಡಿಮೆ 3 ಕೋಟಿ ವಾಹನಗಳಿದ್ದಾವೆ ಕರ್ನಾಟಕದಲ್ಲಿ.
ಜಾರಿಯಲ್ಲಿ ತಂದಿದ್ದಾರೆ. ನಮ್ಗಳಿಗೆ ಮೋಟರ್ ವಾಹನ ಕಾಯ್ದೆ ತಿದ್ದುಪಡಿ ಅಂದ್ರೆ ಏನು ಮಾಡೋದಿಲ್ಲ ಬಿಡು ಸರ್ಕಾರ ಅಂತ ನಾವು ಸುಮ್ಮನೆ ಇದ್ವಿ, ಹೌದಾ? ಆದ್ರೆ ಮೋಟರ್ ವಾಹನ ಕಾಯ್ದೆ ತಿದ್ದುಪಡಿ ಆದ್ಮೇಲೆ ಸ್ಪೀಡ್ ಗವರ್ನರ್ ಅಂತ ಬಂತು. ಏನಪ್ಪ ಸ್ಪೀಡ್ ಗವರ್ನರ್ ಅಂತಾರ, 80 ಲಾಕ್ ಮಾಡ್ತಾರೆ, 60 ಲಾಕ್ ಮಾಡ್ತಾರೆ, ಹಳೆ ಗಾಡಿಗೆ ಹೊಸ ಮಿಷನ್ ತಂದು ಕುಂದಿಸ್ಬೇಕು, ಎಲ್ಲಿಂದ 8,000 ರೂಪಾಯಿ ತರೋದು ಅಂತ ಯೋಚನೆ ಮಾಡಿದ್ವಿ. ಆಯ್ತು, ಸ್ಪೀಡ್ ಗವರ್ನರ್ ಫಿಟ್ ಮಾಡಿಸಿದ್ವಿ, ಇದು ಆಯ್ತು, ಗೆದ್ವಿ, ಇನ್ಮೇಲೆ ಯಾವ್ದೋ ತೊಂದರೆ ಇಲ್ಲ, ಆರಾಮಾಗಿರ್ಬೋದು ಅಂತಂದಾಗ HSRP number plate ಅಂತಂದ್ರು. ಹೈ ಸೆಕ್ಯೂರಿಟಿ ನಂಬರ್ ಪ್ಲೇಟ್ ಇದು ಶೋರೂಮ್ ನಿಂದನೇ ಕೊಡ್ತಾರೆ ಹೊಸ ಗಾಡಿಗಳಿಗೆ, ನೀವು ಯಾರು ಆತಂಕ ಪಡೋ ಅವಶ್ಯಕತೆ ಇಲ್ಲ ಅಂದ್ರು ಶೋರೂಮ್ನಲ್ಲಿ ಅದಕ್ಕೆ 2,000 ರೂಪಾಯಿ ಜಾಸ್ತಿ ತಗೊಂಡು ನಂಬರ್ ಪ್ಲೇಟ್ ಅನ್ನ ಕೊಡ್ತಾ ಇದ್ದಾರೆ. ಹಳೆ ಗಾಡಿಗಳಿಗೆ HSRP number plate compulsory ಅಂತ ಸರ್ಕಾರ ಮತ್ತೆ ಆದೇಶ ಮಾಡಿತು. ನಾವೇನೋ ಬಿಜೆಪಿ ಸರ್ಕಾರ ಹೇಳ್ತಾ ಇದ್ದೆ, ಅವರು ತಪ್ಪು ಮಾಡ್ತಾ ಇದಾರೆ ಅಂತ ಅಂದ್ಕೊಳ್ಳೇನೆ ಕಾಂಗ್ರೆಸ್ನವ್ರು ಕೂಡ ಮತ್ತೆ ಅದೇ ಸ್ಟಾರ್ಟ್ ಮಾಡಿದ್ರು. ಇಲ್ಲ, HSRP number plate ಕೇಂದ್ರ ಸರ್ಕಾರ ಮಾಡಿದೆ, ನಾವು ಹೇಳ್ತೀವಿ ನೀವು ಮಾಡಬೇಕು ಅಂತ. ಇವತ್ತು ಎಲ್ಲಾ ಜನ ಗೊಂದಲದಲ್ಲಿದ್ದಾರೆ, HSRP number plate ಹೆಂಗ್ ತಗೋಬೇಕು ಅಂತ. ದುರಂತ ಏನಂದ್ರೆ ಮೊಬೈಲ್ ಇರ್ತಕ್ಕಂಥ ಎಲ್ಲಾ ಆ್ಯಪ್ಗಳು ಸರ್ಕಾರದ ಕಂಟ್ರೋಲ್ ಅಲ್ಲಿ ಇದೆ. ಆ ಕಂಟ್ರೋಲ್ ಇರ್ತಕ್ಕಂಥ ಸಂದರ್ಭದಲ್ಲಿ ಫೇಕ್ ಲಿಂಕ್ ಗಳನ್ನ ಗೂಗಲ್ ನಲ್ಲಿ ಕೊಟ್ಟು ನಮ್ಮ ರೊಕ್ಕ ನಮಗೆ ಗೊತ್ತಿಲ್ಲಾರ್ದಂಗ HSRP number plate book ಮಾಡಿರ್ತದೆ, ಅದು ಯಾವ್ದೋ ಕಂಪ್ನಿಗೆ ರೊಕ್ಕ ಹೊಡ್ಕೊಂಡು ಹೋಗಿರ್ತದೆ. ಇಂಥದನ್ನ ನೋಡ್ತಾ ಇದೀವಿ. ಆಯ್ತು, HSRP number plate ಮುಗೀತಪ್ಪ ಅಂತಂದಾಗ 2022ರಲ್ಲಿ ಸ್ಟಿಕ್ಕರ್ ತರಬೇಕು ಅಂತ ಕಾನೂನು ಹೇಳಿದ್ರು.
ನಿಮ್ಮ ವಾಹನಗಳಿಗೆ front, back side, left, right side 4 ಭಾಗದಲ್ಲಿ ಸ್ಟಿಕ್ಕರ್ ಹಚ್ಚಬೇಕು, ಆಕ್ಸಿಡೆಂಟ್ ಪ್ರಮಾಣ ಕಡಿಮೆ ಮಾಡ್ತೀವಿ, ಆ ಸ್ಟಿಕ್ಕರ್ ಹಚ್ಚಬೇಕು ಅಂದ್ರು. ಆಯ್ತು, ನಾವು ಸ್ಟಿಕ್ಕರ್ ಹಚ್ಚಕ್ ರೆಡಿ ಅಂತಂದ್ವಿ. ಆದ್ರೆ ಕೇಂದ್ರ ಸರ್ಕಾರ ಏನ್ ಹೇಳ್ತು, ನಾವು ಒಂದು 13 ಕಂಪನಿಯನ್ನ ಗುರುತಿಸಿದ್ವಿ, ಆ ಕಂಪನಿಯ ಸ್ಟಿಕ್ಕರ್ ಮಾತ್ರ ಹಚ್ಬೇಕಂದ್ರು. 20 ರೂಪಾಯಿ ಸ್ಕ್ವೇರ್ ಫೀಟ್ ಇರ್ತಕ್ಕಂಥ ಸ್ಟಿಕ್ಕರ್ 300-400 ರೂಪಾಯಿ ಸ್ಕ್ವೇರ್ ಫೀಟ್ ಮಾರಂತ ಲೆವೆಲ್ಗೆ ಆ ಕಂಪನಿ ಬಂದ್ವು. ಅದ್ರ ವಿರುದ್ಧ ಕೂಡ ಎಲ್ಲರೂ ಜಂಟಿಯಾಗಿ ಹೋರಾಟ ಮಾಡಿದ್ವಿ. ಜಂಟಿಯಾಗಿ ಹೋರಾಟ ಮಾಡಿ ಆ ಸ್ಟಿಕ್ಕರ್ ಆದೇಶನ ವಾಪಸ್ ತಗೊಳ್ಳಿಕ್ಕೆ ಸಾಧ್ಯ ಆಯ್ತು. ಇವತ್ತು ಏನ್ ಹೇಳ್ತಿದ್ದಾರೆ, ಇವತ್ತು ಪ್ಯಾನಿಕ್ ಬಟನ್ ಮತ್ತೆ GPS vehicle tracking device ಅನ್ನ ಕುಂದಿರ್ಸ್ಬೇಕು ನೀವು, ಇದು ಕಂಪಲ್ಸರಿ. ಯಾಕೆ ಅಂತ ಹೇಳಿದ್ರೆ ಇದು ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆಗಾಗಿ ಅಂತ ಹೇಳ್ತಾರೆ. GPS ನಿಮ್ ಗಾಡಿಗೆ ಈಗಾಗಲೇ ಇದೆ, ಬಹಳಷ್ಟು ಟ್ಯಾಕ್ಸಿ ಡ್ರೈವರ್ಸ್ ಇದ್ದೀರಾ, ನಿಮ್ಮ ಟ್ಯಾಕ್ಸಿಗಳಿಗೆ GPS ಈಗಾಗಲೇ ಇದೆ. ಆದ್ರೆ ಆ GPS ನಿಮಗೆ ಗೊತ್ತಾಗುತ್ತೆ, ಅದು ನಮಗೆ ಗೊತ್ತಾಗಲ್ಲ ಸರ್ಕಾರಕ್ಕೆ. ಸರ್ಕಾರ ಗುರುತಿಸಿದಂತ 12 ಕಂಪನಿ ಏನಿದೆ, 12 ಕಂಪನಿ GPS ಮಾತ್ರ ಕುಂದಿಸ್ಬೇಕು ಅಂತ ಹೇಳ್ತಾರೆ. ಡೆಲ್ಲಿ ಸರ್ಕಾರ ಈಗಾಗಲೇ 13 ಕಂಪನಿ ಗುರುತಿಸಿದೆ, ಅಲ್ಲಿ 12,000 ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತೇಳಿ ಡೆಲ್ಲಿಯಲ್ಲಿರ್ತಕ್ಕಂಥ ನಮ್ಮ All India Road Transport Workers Federation ಹೋರಾಟ ಭಾಗವಾಗಿ ಅಲ್ಲಿ ಸರ್ಕಾರ ಕೈಬಿಟ್ಟಿದೆ. ಇವತ್ತು ನಮ್ಮ ರಾಜ್ಯ ಸರ್ಕಾರ ಹೇಳ್ತಾ ಇದೆ, ನೀವು GPS panic button ಕುಣಿಸ್ಬೇಕಂತ. ಇಲ್ಲಿ ಕೂಡ ನಮಗಿರ್ತಕ್ಕಂಥ ಮಾಹಿತಿ, ಒಂದೊಂದು ಕಂಪನಿಯಿಂದ 80 ಕೋಟಿ ರೂಪಾಯಿ ಮಾಮೂಲಿಯನ್ನ ನಮ್ಮ ಟ್ರಾನ್ಸ್ಪೋರ್ಟ್ ಡಿಪಾರ್ಟ್ಮೆಂಟ್ ನ ಹಿರಿಯ ಅಧಿಕಾರಿಗಳು ತಗೊಂಡಿದ್ದಾರೆ ಅಂತ. ಮಿನಿಸ್ಟರ್ ಎಷ್ಟು ತಗೊಂಡ್ರೆ ಇನ್ನೂ ಗೊತ್ತಿಲ್ಲ. ಸೊ ಈ ರೀತಿ ಕಂಪನಿಗಳ ಜೊತೆ ಅಡ್ಜಸ್ಟ್ಮೆಂಟ್ ಆಗಿ ಕಾನೂನು ಹೆಸರಿನಲ್ಲಿ ನಮ್ಗಳ